ಎಲ್ರಿಗೂ ನಮಸ್ಕಾರ. ಕ್ಷಣಹೊತ್ತು ಆಣಿಮುತ್ತು ಕೇಳಿ ಇಂದಿನ ಕಥೆಯ ಈ ಹೊತ್ತು. ಎಲ್ಲ ಸಹಾಯಗಳಿಗೂ ಬೆಲೆ ಕಟ್ಟಲು ಸಾಧ್ಯವೇ? ಕಳೆದ ಶತಮಾನದಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದ ಈ ಘಟನಾವಳಿಯ ಸಂದೇಶ ಬಹಳ ಸರಳವಾದದ್ದು. ಒಂದ್ಸಲ ಒಬ್ಬ ಬಡ ರೈತ ತೋಟವೊಂದರಲ್ಲಿ ಕೆಲಸ ಮಾಡ್ತಿದ್ದಾಗ ಕಾಪಾಡಿ ಕಾಪಾಡಿ ಎಂಬ ಕೂಗು ಕೇಳಿಸ್ತು. ತನ್ನೆಲ್ಲ ಕೆಲಸ ಬಿಟ್ಟು ರೈತ ಸದ್ದು ಬಂದಲ್ಲಿಗೆ ಓಡಿದ. ಒಬ್ಬ ಬಾಲಕ ಕೆಸರಿನ ಹೊಂಡವೊಂದರಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ. ಹೊರಬರಲು ಸಾಧ್ಯವಾಗದೆ ನಿಧಾನವಾಗಿ ಮುಳುಗುತ್ತಿದ್ದ. ರೈತ ಧೈರ್ಯದಿಂದ ಮುನ್ನುಗ್ಗಿ ಬಾಲಕನನ್ನ ಕಾಪಾಡಿದ. ಮೈಕೈಯೆಲ್ಲ ಕೆಸರು ಮಾಡಿಕೊಂಡಿದ್ದ ಬಾಲಕ ಧನ್ಯವಾದಗಳನ್ನು ತಿಳಿಸಿ ರೈತ ಯಾರು, ಅವನ ಮನೆಯಲ್ಲಿ ಮುಂತಾದವುಗಳನ್ನು ತಿಳಿದುಕೊಂಡು ಹೊರಟು ಹೋದ. ಮರುದಿನ ನಸುಕಿನಲ್ಲೇ ರೈತನ ಗುಡಿಸಲಿನ ಮುಂದೆ ಒಂದು ಕುದುರೆಯ ಸಾರೋಟು ಬಂದಿತ್ತು. ಅದರಿಂದ ಆ ಬಾಲಕ ಮತ್ತು ರಾಜ ಪೋಷಾಕು ಧರಿಸಿದ್ದ ಬಾಲಕನ ಶ್ರೀಮಂತ ತಂದೆ ಕೆಳಗಿಳಿದ್ರು. ಅವರು ರೈತನ ಕೈ ಕುಲುಕಿ, ನಿನ್ನೆ ನೀವು ನನ್ನ ಮಗನ ಪ್ರಾಣ ಕಾಪಾಡಿದಿರಿ, ನಿಮಗೆ ಧನ್ಯವಾದಗಳು, ನಿಮಗೆಷ್ಟು ಹಣ ಬೇಕು ಕೇಳಿ ಎಂದರು. ಸಂಕೋಚದಿಂದ ಮುದುಡಿ ಹೋಗಿದ್ದ ರೈತ, ಒಬ್ಬ ಮಾನವನಾಗಿ ಮಾಡಬೇಕಾದ ಕೆಲಸ ನಾನು ಮಾಡಿದ್ದೇನೆ, ಇದಕ್ಕಾಗಿ ನನಗಾವ ಹಣವೂ ಬೇಡ ಎಂದು ಕೈ ಮುಗಿದ. ಈ ಮಾತುಕತೆಯ ಶಬ್ದ ಕೇಳಿದ ರೈತನ ಮಗ ಗುಡಿಸಲಿನಿಂದ ಹೊರಗೆ ಬಂದು ನಿಂತ. ಆ ಹುಡುಗನನ್ನ ನೋಡಿದ ಶ್ರೀಮಂತ, ಈತ ನಿಮ್ಮ ಮಗನೇ ಎಂದು ಕೇಳಿದ್ರು. ರೈತರು ಹೆಮ್ಮೆಯಿಂದ ಹೌದು ಎಂದು ತಲೆ ಆಡಿಸಿದ. ಆಗ ಶ್ರೀಮಂತ, ನೀವು ಹಣ ಬೇಡ ಎನ್ನುತ್ತೀರಿ, ಸಂತೋಷ, ಆದರೆ ನಿಮ್ಮ ಉಪಕಾರ ತೀರಿಸುವ ಅವಕಾಶ ನನಗೂ ಕೊಡಿ. ನಿಮ್ಮ ಹುಡುಗ ಬುದ್ಧಿವಂತನಂತೆ ಕಾಣ್ತಾನೆ, ನೀವು ಅವನನ್ನು ಚೆನ್ನಾಗಿ ಓದಿಸಿ, ಅದಕ್ಕೆ ಬೇಕಾದ ಸಹಾಯವನ್ನು ನಾನು ಮಾಡುತ್ತೇನೆ ಎಂದು ಮಾತು ಕೊಟ್ಟ. ಮತ್ತೊಮ್ಮೆ ರೈತನಿಗೆ ಧನ್ಯವಾದ ಹೇಳಿ ಹೊರಟು ಹೋದ. ತಮ್ಮ ಮಾತಿನಂತೆ ಮುಂದಿನ ವರ್ಷಗಳಲ್ಲಿ ಬಾಲಕನ ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ನಿರ್ವಹಿಸಿದ. ಮುಂದೆ ಆ ಬಾಲಕ ಲಂಡನ್ನಿನ ಸಂತ್ ಮೇರಿ ಆಸ್ಪತ್ರೆಯ ವೈದ್ಯಕೀಯ ಕಾಲೇಜಿನಿಂದ ಪದವೀಧರನಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅನೇಕ ಸಂಶೋಧನೆಗಳನ್ನು ಮಾಡಿದ. ಪ್ರಾಣ ಉಳಿಸುವ ಔಷಧಿಯಾದ ಪೆನ್ಸಿಲಿನ್ನನ್ನು ಸಂಶೋಧಿಸಿ ವಿಶ್ವದಾದ್ಯಂತ ಹೆಸರುವಾಸಿಯಾದ ಆತನೇ ಸರ್ Alexander fleming. ಕೆಲವು ದಶಕಗಳ ನಂತರ ಇವನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ ಶ್ರೀಮಂತನ ಪುತ್ರ ನ್ಯುಮೋನಿಯಾ ಕಾಯಿಲೆಗೆ ತುತ್ತಾದ. ಆಗ ಅವನನ್ನು ಮತ್ತೊಮ್ಮೆ ಪ್ರಾಣಾಪಾಯದಿಂದ ಕಾಪಾಡಿದ್ದು ಇದೇ ಪೆನ್ಸಿಲಿನ್. ಅಷ್ಟು ಹೊತ್ತಿಗೆ ಇಂಗ್ಲೆಂಡ್ ರಾಜಕಾರಣದಲ್ಲಿ ಹೆಸರು ಮಾಡಿದ್ದ ಶ್ರೀಮಂತನ ಮಗ ಮುಂದೆ ಇಂಗ್ಲೆಂಡಿನ ಪ್ರಧಾನಮಂತ್ರಿಯೂ ಆದ. ಆತನೇ ಸರ್ ವಿನ್ಸ್ಟನ್ ಚರ್ಚಿಲ್.
ಈ ಘಟನೆಗಳ ಸಂದೇಶ ಸರಳ, ಆದರೂ ಮಹತ್ವಪೂರ್ಣ. ಯಾರಿಗಾದರೂ ಸಹಾಯ ಮಾಡುವ ಅವಕಾಶ ಬಂದರೆ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡಿಬಿಡಬೇಕು. ಎಲ್ಲ ಸಹಾಯಗಳಿಗೂ ಬೆಲೆ ಕಟ್ಟಿ ಹಣದಿಂದ ತೀರಿಸಲು ಸಾಧ್ಯ ಇಲ್ಲ. ಸಹಾಯ ಪಡೆದ ವ್ಯಕ್ತಿ ಮುಂದೆ ಎಷ್ಟು ಎತ್ತರಕ್ಕೆ ಏರ್ತಾನೆ, ಹೇಗೆ ಪ್ರತಿ ಸಹಾಯ ಮಾಡ್ತಾನೆ ಎಂಬುದನ್ನು ಹೇಳಲು ಯಾರಿಗೂ ಸಾಧ್ಯ ಇಲ್ಲ. ಧನ್ಯವಾದ.